ಓಕೆ ಸರ್, ಈಗ ಕಾಮನ್ ಪೀಪಲ್ ಗಳಿಗೆ ಒಂದು ಪ್ರಶ್ನೆ ಬರುವಂತದ್ದು, ಈಗ ಈ ಫೋರೆನ್ಸಿಕ್ಸ್ ಲ್ಯಾಬ್ ಅಥವಾ ಇಲ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಅಂತ ಹೇಳಿ ಏನ್ ಕೊಡ್ತಾರೆ, ಇದು ಸರ್ಕಾರ ಅಥವಾ ಕಾನೂನು ಏನಿದೆ ಅಥವಾ ಪೊಲೀಸ್ ಮುಖಾಂತರವಾಗಿ ಬರ್ಬೇಕಾ ಅಥವಾ ಯಾವ್ದೋ ಒಂದು ಕಾಮನ್ ಪೀಪಲ್ ಇದ್ರ ಬಗ್ಗೆ ನಮ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನ ನಾವು ಕೋರ್ಟ್ ಸಬ್ಮಿಟ್ ಮಾಡೋದಕ್ಕೋ ಆ ರೀತಿ ಪ್ರೈವೇಟ್ ಆಗೋ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ ಹೇಗೆ ಅಂತ ಸರ್?
ನೋಡಿ, ಪೊಲೀಸ್ ಅಥವಾ ನಮ್ಮ ಈ ಪ್ರಶ್ನೆ ಆನ್ಸರ್ ಮಾಡಬೇಕಾದ್ರೆ ಇನ್ನೊಂದು ವಿಚಾರ ಎಸ್ಟಾಬ್ಲಿಷ್ ಮಾಡೋದು ಇಂಪಾರ್ಟೆಂಟ್.
ಹ್ಮ್
ನಮ್ಮ ರಾಜ್ಯದಲ್ಲಿ ಎಸ್ ಎಫ್ ಎಸ್ ಎಲ್ ಅಂತ ಒಂದು ಸಂಸ್ಥೆ ಇದೆ.
ಹಾ
ಎಸ್ ಎಫ್ ಎಸ್ ಎಲ್ ಅಂತ ಕೇಳಿದ್ರೆ ಸ್ಟೇಟ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ.
ಹ್ಮ್.
ಇದು ಪ್ರತಿಯೊಂದು ರಾಜ್ಯದಲ್ಲೂ ಇದೆ.
ಹ್ಮ್.
ಮತ್ತೆ ಕೆಲವುದು ಸಿ ಎಫ್ ಎಸ್ ಎಲ್ ಅಂತ ಇದೆ, ಸೆಂಟ್ರಲ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಅಂತ. ಇದು ಸೆಂಟ್ರಲ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಬಂದು ಸಿ ಬಿ ಐ ಅಂಡರ್ ಬರುತ್ತೆ.
ಹ್ಮ್ ಹ್ಮ್
ಸಿ ಬಿ ಐ ಅನ್ನೋರು ಯಾವ ಪ್ರಕರಣಗಳು ಇನ್ವೆಸ್ಟಿಗೇಟ್ ಮಾಡ್ತಾ ಇರ್ತಾರೆ, ಅವರು ಅವರ ಎವಿಡೆನ್ಸ್ ಗಳನ್ನ ಎಕ್ಸಾಮಿನೇಷನ್ ಮಾಡಿಸ್ಲಿಕ್ಕೆ ಅಂತ ಸಿ ಎಫ್ ಎಸ್ ಎಲ್ ಕಳಿಸ್ಕೊಡುವಂತ ಪ್ರಕ್ರಿಯೆ.
ಓಕೆ ಹ್ಮ್ ಹ್ಮ್
ಸ್ಟೇಟ್ ಅಲ್ಲಿ ಯಾವುದು ಎವಿಡೆನ್ಸ್ ಗಳು ಗ್ಯಾದರ್ ಮಾಡಿರ್ತಾರೆ ಪೊಲೀಸ್ನವರು, ಅವರು ಕಳಿಸ್ಕೊಳ್ಳುವಂತ ಪ್ರಕ್ರಿಯೆ ಬಂದು S F S L, State Forensic Science Laboratory.
Hmm
So ಆ ರೀತಿಯಲ್ಲಿ ಸ್ಟೇಟ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಒಂದು ಹೆಡ್ ಕ್ವಾರ್ಟರ್ಸ್ ಅಂತ ಇರುತ್ತೆ.
ಹ್ಮ್.
ಮತ್ತೆ ಬೇರೆ ಬೇರೆ ಜಿಲ್ಲಾ ಮಟ್ಟದಲ್ಲಿ ರೀಜನಲ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಅಂತ ಕೂಡ ನಮ್ಮ ರಾಜ್ಯದಲ್ಲಿ ಸೆಟಪ್ ಮಾಡಿದ್ದಾರೆ.
ಹ್ಮ್.
ಎಲ್ಲಾ ಆರ್ ಎಫ್ ಎಸ್ ಎಲ್ ಗಳಲ್ಲಿ ಎಲ್ಲಾ ತರವಾದ ವ್ಯವಸ್ಥೆಗಳಿರೋದಿಲ್ಲ.
ಹ್ಮ್.
ಅಂದ್ರೆ ಫೋರೆನ್ಸಿಕ್ ಸೈನ್ಸ್ ಅಂತ ಕೇಳಿದ್ರೆ it's just abstract term.
ಹ್ಮ್.
ಅದರಲ್ಲಿ ಎಷ್ಟೋ ತರವಾದ ಎವಿಡೆನ್ಸ್ ಗಳ ಎಕ್ಸಾಮಿನೇಷನ್ ಮಾಡ್ತಾ ಹೋಗ್ತೀವಿ ನಾವು.
ಹ್ಮ್.
ಉದಾಹರಣೆಗೆ blood sample, Blood sample examination ಮಾಡೋದಕ್ಕೆ ಒಂದು ಸೆಪರೇಟ್ ಡಿವಿಷನ್ ಬರುತ್ತೆ.
ಹ್ಮ್. ಓಕೆ ಹ್ಮ್.
ಡಾಕ್ಯುಮೆಂಟ್ಸ್ ಇರುತ್ತೆ, ಡಾಕ್ಯುಮೆಂಟ್ ನ ಎಕ್ಸಾಮಿನೇಷನ್ ಮಾಡೋದಕ್ಕೆ ಸಪರೇಟ್ ಡಿವಿಷನ್ ಬರುತ್ತೆ.
Okay.
Finger print separate division, digital separate division, ಆ ತರ ಪ್ರತಿ ಒಂದು ಕ್ಯಾಟಗರಿ ಆಫ್ ಎವಿಡೆನ್ಸ್ ಆಧಾರಿತವಾಗಿ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗಳಲ್ಲಿ ಬೇರೆ ಬೇರೆ ಡಿವಿಷನ್ ಬರ್ತವೆ.
ಹ್ಮ್. ಓಕೆ
ಸೊ ಆ ಒಂದು ಲ್ಯಾಬ್ ಇಂದ ಒಂದು ಸ್ಯಾಂಪಲ್ ನ ಎಕ್ಸಾಮಿನೇಷನ್ ಮಾಡಿಸ್ಬೇಕು ಅಂತ ಕೇಳಿದ್ರೆ, ಇದು ರಾಜ್ಯದ ಒಂದು ಸಂಸ್ಥೆ ಆಗಿರೋದ್ರಿಂದ, ಸ್ಟೇಟ್ ಮಿನಿಸ್ಟ್ರಿ ಆಫ್ ಹೋಮ್ ಬರೋದ್ರಿಂದ, ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವ ಕೇಸ್ ರಿಜಿಸ್ಟರ್ ಆಗಿದೆಯೋ ಅಥವಾ ಕೋರ್ಟ್ ಆಫ್ ಲಾದಲ್ಲಿ ಯಾವ ಕೇಸ್ ನಡೀತಿದ್ಯೋ ಆ ತರ ಕೇಸ್ಗಳು ಮಾತ್ರ ಸ್ಟೇಟ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಆಗಿರ್ಬೋದು ಅಥವಾ ರೀಜನಲ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಆಗಿರ್ಬೋದು ರೆಫರ್ ಮಾಡ್ಲಿಕ್ಕೆ ಪ್ರಾವಿಷನ್ ಇದೆ.
ಹ್ಮ್ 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 ಹ್ಮ್. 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 ಓಕೆ ಹ್ಮ್
ಒಬ್ಬ ಸಾಮಾನ್ಯ ವ್ಯಕ್ತಿ ಕೋರ್ಟ್ ಮೆಟ್ಲು ಏರ್ದಲೇನೆ ಅಥವಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಬರೋದಲೇನೆ ಈ ನಮ್ಮ ರಾಜ್ಯದ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಏನಿದೆ ಅಥವಾ ರೀಜನಲ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗಳೇನಿದೆ ಅಲ್ಲಿ ಹೋಗ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್. ಓಕೆ ಓಕೆ ಹ್ಮ್ ಹ್ಮ್.
ಇದು ನಮ್ಮ ರಾಜ್ಯ ಸಂಸ್ಥೆಯ ಒಂದು ವರ್ಕಿಂಗ್ ಎಬಿಲಿಟಿ, ಇದು ಅಂದ್ರೆ ವರ್ಕಿಂಗ್ ಜೂರಿಸ್ಡಿಕ್ಷನ್.
ಹ್ಮ್.
ಆದ್ರೆ ನಮ್ಮ ಪ್ರೈವೇಟ್ ಪ್ರಾಕ್ಟೀಸ್ ಅಂತ ಬಂದಾಗ ನಮಗ್ ಆ ಒಂದು ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ.
ಹ್ಮ್. ಓಕೆ
ಯಾವ ವ್ಯಕ್ತಿ ಯಾವ ಸಂದರ್ಭದಲ್ಲಿ ಕೂಡ ನಮ್ಮ ಹತ್ರ ಅಪ್ರೋಚ್ ಮಾಡಿ ನಮ್ಮ ಹತ್ರ ವೆರಿಫಿಕೇಶನ್ ರಿಪೋರ್ಟ್ ತಗೊಂಡು ಖ- ಖಂಡಿತ.
ಹ್ಮ್ ಹ್ಮ್. ಅದಕ್ಕೆ ವ್ಯಾಲಿಡ್ ಇರುತ್ತಾ? ಓಕೆ
ಸಿ ಆ ರಿಪೋರ್ಟ್ ತಗೊಂಡು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅದರ ಆಧಾರಿತವಾಗಿ ಕೋರ್ಟ್ ಪ್ರೊಸೀಡಿಂಗ್ಸ್ ನಡೆಸೋದಕ್ಕೆ ಎಲ್ಲಾ ತರ ಪ್ರೊವಿಷನ್ಗಳು ಇದೆ.
ಹ್ಮ್ ಓಕೆ
ಆದ್ರೆ ಅದರ ನೀವು ನೀವು ಮಾನ್ಯತೆ ಇದೆಯಾ ಅಂತ ಪ್ರಶ್ನೆ ಮಾಡಿದಾಗ ಇದನ್ನ ನಾನು ಸುಮಾರು ಕಡೆ ಆನ್ಸರ್ ಮಾಡಿದೀನಿ ಈ ಪ್ರಶ್ನೆನ.
ಹ್ಮ್. ಹ್ಮ್
ಇದು ಒಂದು ಪ್ರೊಫೆಷನ್ ಇದು.
ಓಕೆ
ಫೋರೆನ್ಸಿಕ್ಸ್ ಅನ್ನೋದೇನಿದೆ ಒಂದು ಪ್ರೊಫೆಷನ್ ಇದು.
ಹ್ಮ್. ಹ್ಮ್
ಈ ಒಂದು ಪ್ರೊಫೆಷನಲ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಯಾವುದೇ ವ್ಯಕ್ತಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೂ ಕೂಡ ಅದಕ್ಕಿರುವಂತಹ qualification criteria is the same.
ಹ್ಮ್ hmm. Okay
ಉದಾಹರಣೆಗೆ ಒಂದ್ ಎರಡು ಮೂರು ವರ್ಷಕ್ಕೆ ಮುಂಚೆ ಕೊರೋನಾ ಬಂದಿತ್ತು.
ಹ್ಮ್ ಹ್ಮ್
ಕೊರೋನಾ ಟೈಮಲ್ಲಿ ಜನ ಅವರು ಮೆಡಿಕಲ್ ಟ್ರೀಟ್ಮೆಂಟ್ಗೋಸ್ಕರ they are only searching for a doctor.
ಹ್ಮ್ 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 ಹ್ಮ್
ಯಾರು ಕೂಡ ನಂಗೆ ಗೌರ್ಮೆಂಟ್ ಡಾಕ್ಟ್ರೇ ಬೇಕು ಅಂತ ಹೋಗ್ಲಿಲ್ಲ.
ಹೌದು ಹೌದು ಅವ್ರು ಸರ್ವೈವ್ ಆಗ್ಬೇಕಾಗಿತ್ತು.
ನನಗೆ ಒಬ್ಬ ಡಾಕ್ಟರ್ ಬೇಕಿದೆ ಅಷ್ಟೇ. ಅಷ್ಟೇ. ಸೊ ಡಾಕ್ಟರ್ ಅನ್ನೋದು it's a qualification ಇಂದ ಬರುವಂತ ಒಂದು ಪ್ರೊಫೆಷನಲ್ ಕ್ಲಾಸಿಫಿಕೇಶನ್ ಅದು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಅಡ್ವೊಕೇಟ್ ಆಗ್ಬೇಕಾದ್ರೆ ಪ್ರಾಸಿಕ್ಯೂಟರ್ ಆಗಿರ್ಬೋದು ಅಥವಾ ಡಿಫೆನ್ಸ್ ಕೌನ್ಸಿಲ್ ಆಗಿರ್ಬೋದು, ಇಬ್ರು ಕೂಡ ಫಸ್ಟ್ ಅಡ್ವೊಕೇಟ್ಸ್ ಅಲ್ಲೇನೆ.
ಹ್ಮ್. ಹೌದು ಹೌದು
ಅವ್ರು ಓದ್ ಬಂದಂತ ಕ್ವಾಲಿಫಿಕೇಶನ್ ಕ್ರೈಟೀರಿಯಾ ಎಲ್ಲ ಸೇಮ್ ಇರುತ್ತೆ, ಎಕ್ಸೆಪ್ಟ್ ಫಾರ್ the reason ಒಬ್ಬ ವ್ಯಕ್ತಿ ನಮ್ಮ ಸ್ಟೇಟ್ ಸ್ಟೇಟ್ ಇದು ಪ್ರೊಸೀಜರ್ ಏನಿದೆ ಅದಕ್ಕೆ ಅಟ್ಯಾಚ್ ಆಗಿ ಅವರು ರೆಪ್ರೆಸೆಂಟ್ ಮಾಡ್ತಾರೆ ಅಷ್ಟೇ ಹೊರತು, ಸೊ ಇನ್ನೊಬ್ಬ ವ್ಯಕ್ತಿ ಸ್ಟೇಟ್ಗೆ ಡಿಫೆನ್ಸ್ ಮಾಡೋದಕ್ಕೋಸ್ಕರ ಅಂತ ಅವರು ಎಗೇನೆಸ್ಟ್ ಆಗಿರ್ತಾರೆ.
ಹ್ಮ್. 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 ಓಕೆ
ಸೊ ಅಷ್ಟು ಬಿಟ್ರೆ ಮಿಕ್ಕಿದ್ ಯಾವುದೇ ಒಂದು ಡೈಮೆನ್ಷನ್ ಕೂಡ ಗವರ್ನಮೆಂಟ್ ಪ್ರೈವೇಟ್ ಅಂತ ಲೆಕ್ಕ ಬರೋದಿಲ್ಲ.
ಹ್ಮ್. Okay.
Question is, are you ethical, are you competent?
hmm. Okay
ಎಷ್ಟೋ ಕೇಸ್ಗಳಲ್ಲಿ ಗೌರ್ಮೆಂಟ್ ಸಂಸ್ಥೆಗಳಿಂದ ಕೊಟ್ಟಿರುವಂತ ರಿಪೋರ್ಟ್ಗಳನ್ನ ಕೂಡ government court of law dismiss ಮಾಡಿದೆ.
ಓಕೆ
ನಮ್ಮಂತ ಪ್ರೈವೇಟ್ ಸಂಸ್ಥೆಗಳು ಕೊಟ್ಟಿರುವಂತ ರಿಪೋರ್ಟ್ಗಳನ್ನ ಕೂಡ ಅಪ್ಹೋಲ್ಡ್ ಮಾಡಿದೆ.
ಹ್ಮ್.
ಕೆಲವು ಪ್ರಕರಣಗಳಲ್ಲಿ ಪ್ರೈವೇಟ್ ಸಂಸ್ಥೆಗಳು ಕೊಟ್ಟಿರುವಂತ ರಿಪೋರ್ಟ್ಗಳನ್ನ ಕೂಡ ಅವನು ಕೋರ್ಟ್ ಡಿಸ್ಮಿಸ್ ಮಾಡಿದೆ. ಗೌರ್ಮೆಂಟ್ ಕೊಟ್ಟಿರುವಂತ ಪ್ರತಿಯೊಂದು ಕೇಸಲ್ಲಿ ಕೂಡ ಯಾರೇ ಆಗಿರ್ಬೋದು, ಪ್ರತಿಯೊಂದು ಕೇಸು ಕೂಡ ನಮ್ಮ ಕ್ರೆಡೆನ್ಶಿಯಲ್ ಪ್ರೂವ್ ಮಾಡೋ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ.
ಹ್ಮ್. ಹ್ಮ್ ಹ್ಮ್
ನಾನು ಇಪ್ಪತ್ತು ವರ್ಷದ ಕೆಲಸ ಮಾಡ್ತೀನಿ, ನಾನು ಕೊಟ್ಟಿದ್ದ ರಿಪೋರ್ಟ್ ಎಲ್ಲ ಕಣ್ಮುಚ್ಕೊಂಡು ಒಪ್ಕೊಂಡ್ಬಿಡ್ತಾರೆ ಕೋರ್ಟ್ನವರು, ಆ ರೀತಿ ಬರೋದಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಕೇಸಲ್ಲೂ ಗೌರ್ಮೆಂಟ್ ಎಕ್ಸ್ಪರ್ಟ್ ಆಗಿರ್ಬೋದು ಅಥವಾ ಪ್ರೈವೇಟ್ ಎಕ್ಸ್ಪರ್ಟ್ ಆಗಿರ್ಬೋದು, ಪ್ರತಿಯೊಂದು ಕೇಸಲ್ಲೂ ಅವರ credibility to establish.
ಓಕೆ
So ಆ ಒಂದು ಕಾರಣಕ್ಕೆ ಒಬ್ಬ ಕಾಮನ್ ಮ್ಯಾನ್ ಅವನು ಪ್ರೈವೇಟ್ ಫೋರೆನ್ಸಿಕ್ ಲ್ಯಾಬ್ಗಳನ್ನ ಅಪ್ರೋಚ್ ಮಾಡೋದಕ್ಕೆ ಈಸಿ ಇರ್ತದೆ.
ಹ್ಮ್ Okay.
But government lab ನ ಅಪ್ರೋಚ್ ಮಾಡೋದಕ್ಕೆ ಪೊಲೀಸ್ ಮುಖಾಂತರ ಅಥವಾ ಕೋರ್ಟ್ ಮುಖಾಂತರ ಹೋಗ್ಬೇಕಾಗಿರುತ್ತೆ.
ಓಕೆ ಈಗ ಮತ್ತೊಂದು ಪ್ರಶ್ನೆ, ಈ ತರ ನೀವೊಂದು ಖಾಸಗಿ ಸಂಸ್ಥೆನ ಮಾಡ್ಬೇಕು ಅನ್ನುವಂಥದ್ದಾದ್ರೆ ನಿಮ್ಗೆ ಲೈಸೆನ್ಸ್ ಅವಶ್ಯಕತೆ ಇರುತ್ತಾ ಅನ್ನುವಂಥದ್ದು?
ಸರ್ ನೋಡಿ, ಖಾಸಗಿ ಸಂಸ್ಥೆ ಅಂತ ಹೇಳಿದ್ರೆ ಇವಾಗಿನ ಒಂದು ಮೂಮೆಂಟ್ ತನಕನು ಫೋರೆನ್ಸಿಕ್ ಲ್ಯಾಬ್ಗಳಿಗೆ ಮಾನ್ಯತೆ ಕೊಡಲಿಕ್ಕೆ ಅಂತ ಯಾವುದೇ ಒಂದು ಬಿಲ್ ಅಂತಾನೆ ಆಗ್ಲಿ, ಯಾವುದೇ ಒಂದು ಆರ್ಡರ್ ಅಂತಾನೆ ಆಗ್ಲಿ ಆಫಿಷಿಯಲಿ ಇಲ್ಲ.
ಹ್ಮ್. ಓಕೆ
ಅಂಡ್ ನಮ್ಮ ಫೋರೆನ್ಸಿಕ್ ಪ್ರಾಕ್ಟೀಸ್ ಏನಿದೆ, ಇದಕ್ಕೆ ಒಂದು ಗವರ್ನಿಂಗ್ ಬಾಡಿ ಕೂಡ ಈ ಮೂಮೆಂಟ್ ಅಲ್ಲಿ ಇಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಬ್ಬ ಡಾಕ್ಟರ್ ಆಗ್ಬೇಕಾರೆ he is governed by Medical Council of India.
ಹೌದು ಹೌದು
Advocates are governed by Bar Council of India.
Hmm
Chartered Accountants, Institute of Chartered Accountants ಬರ್ತಾರೆ.
ಹ್ಮ್. ಹ್ಮ್.
ಇಂಜಿನಿಯರ್ಸ್ಗೆ ಅದಕ್ಕೊಂದು. ಅದೇ ರೀತಿಯಲ್ಲಿ ಫೋರೆನ್ಸಿಕ್ಸ್ ಅಂತ ಏನಿದೆ, ಇದಕ್ಕೆ ಒಂದು ಗವರ್ನಿಂಗ್ ಬಾಡಿ ಅಂತಿಲ್ಲ.
ಹ್ಮ್. ಹ್ಮ್ ಹ್ಮ್
ಅದು ಮಾಡಬೇಕು ಅಂತ ಸುಮಾರು ವರ್ಷಗಳಿಂದ ಡಿಸ್ಕಷನ್ ನಡೀತದೆ.
ಹ್ಮ್. Okay.
But ಇದುವರೆ ತನಕ ಮೆಟೀರಿಯಲೈಸ್ ಆಗಿಲ್ಲ.
ಹ್ಮ್ ಹ್ಮ್
ಸೊ ಆ ಒಂದು ಕಾರಣಕ್ಕೆ ಇದನ್ನ ಆಥರೈಸ್ ಫೋರೆನ್ಸಿಕ್ ಲ್ಯಾಬ್ ಅಂತಾನೆ ಗುರುತಿಸಬೇಕು ಅಂತ ಯಾವುದೇ ಒಂದು ಸೆಕ್ಷನ್ ಆಗ್ಲಿ, ಯಾವುದೇ ಒಂದು ಕಾನೂನು ಆಗ್ಲಿ ಇಲ್ಲ.
ಹ್ಮ್. ಓಕೆ
ಆದ್ರೆ ಒಂದು ಪ್ರೊಫೆಷನಲ್ ಪ್ರಾಕ್ಟೀಸ್ ಮಾಡೋದಕ್ಕೆ ನಾವು ಒಂದು ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯಾಗಿ ಗುರುತಿಸ್ಕೊಂಡು ಅದಕ್ಕೆ ನಾವು I S O certification okay ಅದಕ್ಕೆ ಗೌರ್ಮೆಂಟ್ ಸರ್ಟಿಫಿಕೇಶನ್ ಬರೋದಿಲ್ಲ ಇವಾಗ.
ಹ್ಮ್ ಹ್ಮ್ okay ಹ್ಮ್ ಹ್ಮ್.
I S O certification ಪ್ರಕಾರ ನಾವು ನಮ್ಮ ಸಂಸ್ಥೆಯ ಕೆಲವು ಸ್ಟ್ಯಾಂಡರ್ಡ್ಸ್ ಗಳನ್ನ ಎಸ್ಟಾಬ್ಲಿಷ್ ಮಾಡಿಕೊಂಡು ನಮ್ಮ ಡೇಟಾ ಪ್ರೈವಸಿ ಲಾಸ್ ಇರ್ಬೋದು, European council ಪ್ರಕಾರ ಜಿ ಡಿ ಪಿ ಆರ್ ಅಂತ ಕರಿತೀವಿ ನಾವು, ಡೇಟಾ ಪ್ರೈವಸಿ, ಡೇಟಾ ಪ್ರೊಟೆಕ್ಷನ್ ಎಲ್ಲ ಬರುತ್ತೆ ಅದಕ್ಕೆ.
ಹ್ಮ್. Okay. ಹ್ಮ್. ಹ್ಮ್.
ಅದರ ಒಂದು ಆಧಾರಿತವಾಗಿ ನಾವು ನಮ್ಮ ಸಂಸ್ಥೆನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟು ಬಿಟ್ರೆ, ಗವರ್ನಮೆಂಟ್ ಇಂದ ಆಗಲಿ ಅಥವಾ ಒಂದು ಲಾ ಪ್ರಕಾರ ಆಗಲಿ ಪ್ರೈವೇಟ್ ಫೋರೆನ್ಸಿಕ್ ಲ್ಯಾಬ್ಗಳನ್ನ ಗುರುತಿಸೋದಕ್ಕೆ ಆಗಿರ್ಬೋದು ಅಥವಾ ಅದನ್ನ ರಿಸ್ಟ್ರಿಕ್ಟ್ ಮಾಡ್ಲಿಕ್ಕೆ ಆಗಿರ್ಬೋದು, ಯಾವುದೇ ತರವಾದ law at this point in time ಇಲ್ಲ.
ಓಕೆ ಹ್ಮ್. ಹ್ಮ್. ಓಕೆ, ಹಾಗೆ ಸರ್, ಈಗ ಕಾಮನ್ ಆಗಿ ಯಾವುದೇ ಒಂದು ಕೇಸ್ಗಳು ಅಥವಾ ನಾವು ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ನೋಡಿದಾಗ ಒಂದು ಕೇಸ್ ಇಲ್ಲಿಗೆ ಎಂಡ್ ಆಯ್ತು ಅಥವಾ ಅದನ್ನು ಫಾರೆನ್ಸಿಕ್ ಲ್ಯಾಬ್ಗಳಿಗೆ ವಿಧಿವಿಜ್ಞಾನ ಪ್ರಯೋಗಾಲಯ ಕೊಟ್ಟರು ಅನ್ನೋಂಥದ್ದಾದ್ರೆ ಇನ್ಡೆಪ್ತ್ ಹೋದ್ರು ಅಂತಾನೆ ಅರ್ಥ, ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಅಂತ. ಸೊ ಇಲ್ಲಿ ತಮ್ಮ ಒಂದು ಲ್ಯಾಬ್ ನ ರಿಸಲ್ಟ್ ಗಳಾಗಿರ್ಬಹುದು ಅಥವಾ ಔಟ್ಪುಟ್ ಗಳನ್ನ ಎಷ್ಟು ಪರ್ಸೆಂಟ್ ಒಂದು ಆಕ್ಯುರೇಷನ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು?
ಸರ್ ನೋಡಿ, ಫೋರೆನ್ಸಿಕ್ ಲ್ಯಾಬಿನ ಒಂದು ಇನ್ವಾಲ್ವ್ಮೆಂಟ್ ಏನಿದೆ ಅದು ತುಂಬಾ important role in the criminal investigation.
Okay
ಎಲ್ಲಾ ಪೊಲೀಸ್ ಪ್ರಕರಣಗಳಲ್ಲಿ, I mean ಸರ್ವೇ ಸಾಮಾನ್ಯ, ಎಲ್ಲ ಅಂತ ಹೇಳೋದಿಲ್ಲ ನಾನು, ಕೆಲವು ಕೇಸ್ಗಳಲ್ಲಿ ಪೊಲೀಸ್ನವ್ರಿಗೆ ಆ ಪ್ರಿಮಾ ಫೇಸಿ ಎವಿಡೆನ್ಸ್ ಸಿಕ್ಬಿಟ್ಟಿರುತ್ತೆ.
ಹ್ಮ್
ಓಕೆ, ಅವನ್ನ ರೆಡಿ ಆಗಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಒಂದು ಬೇರೆ ಬೇರೆ ತರ ಪ್ರಕರಣಗಳಲ್ಲಿ ಬೇರೆ ಬೇರೆ ತರ ಆಧಾರಿತ ಹೋಗಿರ್ತಾರೆ. ಬಟ್ ಸಾಕಷ್ಟು ಒಂದು ninety eight ninety nine percent of the ಕೇಸ್ಗಳಲ್ಲಿ ಫೋರೆನ್ಸಿಕ್ expert ನ ಇನ್ವಾಲ್ವ್ಮೆಂಟ್ ಇದ್ದೇ ಇರುತ್ತೆ.
ಹ್ಮ್. ಓಕೆ
ಫೋರೆನ್ಸಿಕ್ ಎಕ್ಸ್ಪರ್ಟ್ ಅಂತ ಕೇಳಿದ್ರೆ ಒಂದು ಸಿಂಪಲ್ ಒಂದು ಮರ್ಡರ್ ಕೇಸ್ ಅಂತ ಲೆಕ್ಕ ತಗೊಂಡ್ರೆ ಒಂದು ಐದರಿಂದ ಏಳು ಜನ ಫೋರೆನ್ಸಿಕ್ ಎಕ್ಸ್ಪರ್ಟ್ಸ್ ಬರ್ತಾರೆ ಅದಕ್ಕೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೇಗೆ ಅಂತ ಪ್ರಶ್ನೆ ಮಾಡ್ಬೋದು ನೀವು. ನೋಡಿ, ಫೋರೆನ್ಸಿಕ್ ಎಕ್ಸ್ಪರ್ಟ್ ಅನ್ನೋದು it's a very abstract ಅಂತ ಇಷ್ಟಕ್ಕೆ ಮುಂಚೆ ಹೇಳಿದೆ ನಾನು.
ಹ್ಮ್
ಫೋರೆನ್ಸಿಕ್ಸ್ ಅಲ್ಲಿ ಒಂದೊಂದು ಸಬ್ಜೆಕ್ಟ್ ಆಧಾರಿತವಾಗಿ, ಒಂದೊಂದು ನೇಚರ್ ಆಫ್ ಎವಿಡೆನ್ಸ್ ಆಧಾರಿತವಾಗಿ ಬೇರೆ ಬೇರೆ ಎಕ್ಸ್ಪರ್ಟ್ಸ್ ಬರ್ತಾ ಹೋಗ್ತಾರೆ.
ಓಕೆ
ಬಯಾಲಜಿ ಸ್ಯಾಂಪಲ್ಸ್ ಇತ್ತು ಅಂತ ಕೇಳಿದ್ರೆ, ಆ, ಆ, ಒಂದು ಕ್ರೈಮ್ ಸೀನ್ ಅಲ್ಲಿ ಬ್ಲಡ್, ಸೀಮನ್, ಸಲೈವಾ, ಯೂರಿನ್ ಸ್ಯಾಂಪಲ್ ಗಳಿತ್ತು ಅಂತ ಕೇಳಿದ್ರೆ ಆ, ಆ, ಅದೆಲ್ಲ ಹೋಗೋದು ಬಯಾಲಜಿ ಡಿವಿಷನ್ ಮತ್ತೆ ಡಿ ಎನ್ ಎ ಡಿವಿಷನ್.
ಹ್ಮ್. ಓಕೆ ಅದು ನಿಮ್ಮ ಅಂಡರಲ್ಲೇ ಬರುತ್ತೆ?
ನಮ್ಮ ಅಂಡರ್ ಅಂತ ಕೇಳಿದ್ರೆ ಫೋರೆನ್ಸಿಕ್ ಲ್ಯಾಬಿನ ಸೆಟಪ್ ಅಂಡರ್ ಬರುತ್ತೆ.
Okay okay
ಅದು ಸ್ಟೇಟ್ ಫೋರೆನ್ಸಿಕ್ ಲ್ಯಾಬ್ ಅಲ್ಲೂ ಅದಕ್ಕೊಂದು ಡೊಮೈನ್ ಇದೆ.
ಹ್ಮ್.
ನಮ್ಮ clue for evidence forensic lab ಕೂಡ ಒಂದು ಡೊಮೈನ್ ಅದಕ್ಕಿಂತ ಸೆಪರೇಟ್ ಆಗಿದೆ.
ಹ್ಮ್.
ಸೊ ಈ ತರ ಬಯಾಲಜಿಕಲ್ ಸ್ಯಾಂಪಲ್ಸ್ ಅದೆಲ್ಲ ಒಂದು ಡೊಮೈನ್ ಹೋಗುತ್ತೆ. ನೆಕ್ಸ್ಟ್ ಇಂಪ್ರೆಷನ್ಸ್, ಫಿಂಗರ್ ಪ್ರಿಂಟ್ ಸಿಕ್ಕಿರುತ್ತೆ.
ಹ್ಮ್ ಹ್ಮ್
ನಮ್ಮ ಸ್ಟೇಟ್ ಅಲ್ಲಿ ಫಿಂಗರ್ ಪ್ರಿಂಟ್ ಬ್ಯೂರೋ ಅಂತಾನೆ ಒಂದು, ಅದಕ್ಕೊಬ್ಬ ಎಸ್ ಪಿ ಇರ್ತಾರೆ.
ಓಕೆ
ಪ್ರತಿ ಡಿಸ್ಟ್ರಿಕ್ಟ್ ಇದಕ್ಕೆ ಎಸ್ ಪಿ ಇರ್ತಾರೆ, ಅದಕ್ಕೊಬ್ಬ ಡೈರೆಕ್ಟರ್ ಬರ್ತಾರೆ ಮತ್ತೆ. ಸೊ ಅವ್ರ ಅಂಡರಲ್ಲಿ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ ಬರ್ತಾ ಹೋಗ್ತಾರೆ.
ಓಕೆ
ಅವ್ರ ಫಿಂಗರ್ ಪ್ರಿಂಟ್ ವೆರಿಫಿಕೇಶನ್ ಮಾಡೋದಕ್ಕೆ ಅವ್ರು ಬರ್ತಾರೆ. ಅಂದ್ರೆ ಆಬ್ಜೆಕ್ಟ್ ಕ್ರೈಮ್ ಸೀನ್ ಬಂದು ಫಿಂಗರ್ ಪ್ರಿಂಟ್ ಡೆವಲಪ್ ಮಾಡಿ, ಲಿಫ್ಟ್ ಮಾಡಿ, ಅದನ್ನ ಕಂಪೇರ್ ಮಾಡೋದಕ್ಕೂ ಅವ್ರು ಬರ್ತಾರೆ.
ಹ್ಮ್.
ಅಥವಾ ಡಾಕ್ಯುಮೆಂಟ್ ಅಲ್ಲಿರುವಂತ ಫಿಂಗರ್ ಪ್ರಿಂಟ್ಸ್ ಕಳಿಸಿ ಇದು ಫಿಂಗರ್ ಪ್ರಿಂಟ್ ಅವ್ರದ್ದು ಅಲ್ವಾ ಅಂತ ಕೇಳೋದಕ್ಕೂ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ ಬರ್ತಾರೆ.
ಓಕೆ
ನೆಕ್ಸ್ಟ್ ಮೊಬೈಲ್ ಫೋನ್ಗಳಲ್ಲಿ ಎವಿಡೆನ್ಸ್ ಗಳಿರುತ್ತೆ, ಡೇಟಾ ಇರ್ತದೆ.
ಹ್ಮ್.
ಮೊಬೈಲ್ ಫೋನ್ ಎವಿಡೆನ್ಸ್ ನ ಎಕ್ಸಾಮಿನೇಷನ್ ಮಾಡ್ಲಿಕ್ಕೆ ಡಿಜಿಟಲ್ ಫೋರೆನ್ಸಿಕ್ ಲ್ಯಾಬ್ಗೆ ಆ, ಅದನ್ನ ಫಾರ್ವರ್ಡ್ ಮಾಡ್ತಾರೆ.
ಹ್ಮ್.
ನೆಕ್ಸ್ಟ್ ಟಾಕ್ಸಿಕಾಲಜಿ ಇರುತ್ತೆ.
ಓಕೆ.
ಓಕೆ, ಅವನು ಏನ್ ತಿಂದ, ಫುಡ್ ಪಾಯ್ಸನಿಂಗ್ ಏನೋ ಆಗಿತ್ತಾ, ಅವನು ಆಲ್ಕೋಹಾಲ್ ಕುಡ್ದಿದ್ದ ಅಂತ ಕೇಳಿದ್ರೆ ಎಷ್ಟು ಕುಡ್ದಿದ್ದ, ಓಕೆ, ಅದೆಲ್ಲ ಟಾಕ್ಸಿಕಾಲಜಿ ಆ ವಿಸರ ಸ್ಯಾಂಪಲ್ ನ ಕಳ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಓಕೆ ಓಕೆ
ಇಷ್ಟೆಲ್ಲ ಆಗೋದಕ್ಕಿಂತ ಮುಂಚೆ ಫಸ್ಟ್ ಬರೋದು ಡಾಕ್ಟರ್, ಫೋರೆನ್ಸಿಕ್ ಡಾಕ್ಟರ್.
ಹ್ಮ್. ಹ್ಮ್.
Post mortem ಮಾಡ್ಬಿಟ್ಟು ಈ ವ್ಯಕ್ತಿನ ಯಾವ ರೀತಿ ಸಾಯಿಸಲಾಗಿತ್ತು, ಎಷ್ಟು ವೂಂಡ್ಗಳಿದೆ ಅದನ್ನ ಅವ್ರು ಸರ್ಟಿಫೈ ಮಾಡ್ತಾರೆ.
ಹ್ಮ್. ಹ್ಮ್, ಹ್ಮ್.
ಅವ್ರು ಫೋರೆನ್ಸಿಕ್ ಡಾಕ್ಟರ್, ಫೋರೆನ್ಸಿಕ್ ಏನೋ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಬರ್ತಾರೆ, ಫೋರೆನ್ಸಿಕ್ ಡಿಜಿಟಲ್ ಫೋರೆನ್ಸಿಕ್ ಎಕ್ಸ್ಪರ್ಟ್ ಬರ್ತಾರೆ, D N A forensic expert ಬರ್ತಾರೆ, ಓಕೆ, ಟಾಕ್ಸಿಕಾಲಜಿ ಎಕ್ಸ್ಪರ್ಟ್ ಬರ್ತಾರೆ.
ಹ್ಮ್. ಹ್ಮ್. ಓಕೆ.
ಓಕೆ, ಅಂದ್ರೆ ಎಷ್ಟು ತರ ಫೋರೆನ್ಸಿಕ್ ಎಕ್ಸ್ಪರ್ಟ್ಸ್ ಬರ್ತಾ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದೊಂದು ಸ್ಯಾಂಪಲ್ ಆಧಾರಿತವಾಗಿ ಎಷ್ಟು ಜನ ಫೋರೆನ್ಸಿಕ್ ಎಕ್ಸ್ಪರ್ಟ್ಸ್ ಈ ತರ ಬರ್ತಾರೆ ಅಂತ ಕೇಸ್ ಟು ಕೇಸ್ ಬೇಸಿಸ್ ಮೇಲೆ ಅದು ಡಿಫರ್ ಆಗ್ತಾ ಹೋಗುತ್ತೆ.